ಕಟ್ಟೋದು ಖುಷಿ ಬಾಳ, ಬೀಸೋದು ಬಿಗಿ ಬಾಳ, ಕಟ್ಟೋದು ಜಡಬಾಳ. ಕುಟ್ಟೋದು ಖುಷಿ ಬಾಳ, ಬೀಸೋದು ಬಿಗಿ ಬಾಳ, ರೊಟ್ಟಿ ತಟ್ಟೋದು ಜಡಬಾಳ, ರೊಟ್ಟಿ ತಟ್ಟೋದು ಜಡಬಾಳ, ಹಾಗಾಗಿ ಗಡಿಗಳ್ಯಾಕೋ ಬಾಡ್ಯಾವ.
ಅವರ ಗೌಡ್ಶನರ, ಏನ್ ಮಾಡಕತ್ತೀರಿ? ಗೌಡ್ ತಯಾರಾಗಿ ನಿಂತಾರ. ರೊಟ್ಟಿ ಮಾಡಕತ್ತೀರಿ, ಏನ್ ಮಾಡಕತ್ತೀರಿ?
ನಿಮ್ಗೇನ್ ಗೊತ್ತಿಲ್ಲನು?
ಕಲಿಕಾ ಹಬ್ಬ ಅಂದ್ರೇನು?
ಆಡ್ತಾ ನಲೀತಾ ಕುಣಿತಾ ಕಲ್ಕೋತ ಮಾಡು ಹಬ್ಬನ ಕಲಿಕಾ ಹಬ್ಬ.
ಗೌಡ್ಶನರ, ನೀವ್ಯಾಕೆ ರೊಟ್ಟಿ ಮಾಡಕತ್ತೀರಿ?
ಅಯ್ಯ ತಮ್ಮ, ಬಂದ ಅತಿಥಿಗೆ ರೊಟ್ಟಿ ಬದ್ನೆಕಾಯಿ ಪಲ್ಯ ಮಾಡಿ ಉಣ್ಸಾಕ.
ಆ ಗೌಡ್ಶನರ, ಜೋಳ ಕೊಟ್ಟಾಕತ್ತೀರಲ್ಲ?
ಅಯ್ಯ ತಮ್ಮ, ನಮ್ ಸಾಲ ಅಂದ್ರೆ ದಾಸೋಹಕ್ಕ ಹೆಸರಾಗ್ಯದ. ಕಡ ಉಳ್ಳ ನುಚ್ಚು, ಕಡಕ್ ಮಜ್ಗಿ ಸಾಂಬಾರ್ ಉಂಡು ಆನಂದದಿಂದ ಹೋಗ್ಬೇಕು.
ಎಲ್ಲೈತಿ?
ವಾರದಾಗ ಶಾಸಕರ ಮಾದರಿ ಸಾಲಾಗ.
ಶಾಸಕರ ಗಂಡು ಮಕ್ಕಳ ಮಾದರಿಯ ಪ್ರಾಥಮಿಕ ಶಾಲೆ, ನಾಲತವಾಡ.
ಕಲಿಕಾ ಹಬ್ಬಕ್ಕೆ ಎಲ್ಲರನ್ನು ಕರೆಯೋಣ್ವಾ?
ಹಾ ಮಾನ್ಸ, ಕರೆಯೋಣ.
ಬಂದ್ರೆ ಆಕಾಂಕ್ಷ, ಏ ಖುಷಿ, ಬನ್ನಿ.
ದೀಪಾ, ನಿರ್ಮಲಾ, ನೀವು ಯಾಕೆ ನಮ್ಮ ಕಾರ್ಯಕ್ರಮಕ್ಕೆ ನೀವು ಭಾಗವಹಿಸಿ ಬನ್ನಿ.
ಸೇರಿ ಅದ್ದೂರಿಯಾಗಿ ನಾಲತವಾಡದ ಕಲಿಕಾ ಹಬ್ಬ ಮಾಡೋಣ.
ನಾಲತ್ವಾಡದ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಕಾರ್ಯಕ್ರಮದ ಒಂದು ಎಲ್ಲ ಈ ಕ್ಲಸ್ಟರ್ನ SDMC ಅಧ್ಯಕ್ಷರು ಮತ್ತು ಪೋಷಕರು, ಮಕ್ಕಳ ಪಾಲಕರು ಮತ್ತು ಎಲ್ಲ ಶಾಲೆಯ ಮುದ್ದು ಮಕ್ಕಳು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್.
ಕಲಿಕಾ ಹಬ್ಬವು ಇದೇ ದಿನಾಂಕ 30-12-2025ರ ಮಂಗಳವಾರದಂದು ಮುಂಜಾನೆ ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ಅದ್ಧೂರಿಯಾಗಿ ಈ ಒಂದು ಶಾಸಕರ ಮಾದರಿಯ ಪ್ರಾಥಮಿಕ ಶಾಲೆ ನಾಲತ್ವಾಡ ಶಾಲೆಯಲ್ಲಿ ಅತ್ಯಂತ ವೈಭವಪೂರ್ಣವಾದಂತಹ ಗಣ್ಯ ಮಾನ್ಯರ ಆದಿಯಾಗಿ ಈ ಒಂದು FLN ಕಲಿಕಾ ಹಬ್ಬಕ್ಕೆ ಅದ್ಧೂರಿಯಾಗಿ ಚಾಲನೆ ದೊರೆಯಲಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಾಲತ್ವಾಡ ಕ್ಲಸ್ಟರ್ನ ಎಲ್ಲ ಸರ್ಕಾರಿ ಶಾಲೆಗಳು, 12 ಸರ್ಕಾರಿ ಶಾಲೆಗಳು ಆ ಒಂದು ಕಲಿಕಾ ಹಬ್ಬದಲ್ಲಿರುವಂಥ ಏಳು ಚಟುವಟಿಕೆಗಳಲ್ಲಿ ಭಾಗವಹಿಸಿದಂಥ ಎಲ್ಲ ಮಕ್ಕಳನ್ನು ಕರೆದುಕೊಂಡು ಬಂದು ಈ ಒಂದು ನಾಲತ್ವಾಡ ನಾಲತವಾಡ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬದಲ್ಲಿ ಮಕ್ಕಳು ಭಾಗವಹಿಸಿ, ಪ್ರತಿಯೊಂದು ಚಟುವಟಿಕೆಗಳಲ್ಲಿ ಭಾಗವಹಿಸಿ, ಈ ಭಾಗವಹಿಸಿದಂಥ ಮಕ್ಕಳು ಆ ಚಟುವಟಿಕೆಯಲ್ಲಿ ವಿಜಯಶಾಲಿಯಾದಂಥ ಮಕ್ಕಳಿಗೆ ಸೂಕ್ತವಾದಂತಹ ಬಹುಮಾನವನ್ನು ವಿತರಣೆ ಮಾಡಲಾಗುವುದು. ಅದರ ಜೊತೆಗೆ ಈ ಒಂದು ಕಲಿಕಾ ಹಬ್ಬವು ಈ ಒಂದು ನಾಲತವಾಡ ಕ್ಲಸ್ಟರ್ನಲ್ಲಿ ಅತ್ಯಂತ ಅದ್ಧೂರಿಯಾಗಿ ಸಂಭ್ರಮ ಸಡಗರದಿಂದ ತಳಿರು ತೋರಣಗಳಿಂದ ಅಲಂಕೃತವಾದಂತಹ ಈ ಒಂದು ಶಾಲೆಯಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮ ಜರುಗಲಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ನೋಡಲು ಸಾಕ್ಷಿಯಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಒಟ್ಟಾರೆ ನಾಲತ್ವಾಡದ ಕಲಿಕಾ ಹಬ್ಬವು ಅತ್ಯಂತ ಅದ್ದೂರಿಗೆ ಕ್ಷಣಗಣನೆ ಮಾತ್ರ ಉಳಿದಿದೆ. ಈ ಒಂದು ಕ್ಷಣಗಣನೆ ಆರಂಭ ಇಂದಿನಿಂದಲೇ ಪ್ರಾರಂಭವಾಗಿದ್ದು, 31ರ ಮಂಗಳವಾರ ಸಾಯಂಕಾಲ 5 ಗಂಟೆಗೆ ಈ ಒಂದು ಕಲಿಕಾ ಹಬ್ಬಕ್ಕೆ ತೆರೆ ಬೀಳಲಿದ್ದು, ಈ ಒಂದು ಕಲಿಕಾ ಹಬ್ಬವನ್ನು ತಾವೆಲ್ಲರೂ ಆಗಮಿಸಿ ಕಣ್ತುಂಬಕೋಬೇಕಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಅಭಿ ಬಾಕಿ ಪಿಕ್ಚರೈ.